ಮುಖ್ಯ ಅಂತ ಹೇಳಿದ್ರು ಜಸ್ಟ್ ಶ್ರೀಗಳು. ಹಾಗಿದ್ರೆ ಲಿಂಗಾಯತರು ಪ್ರತ್ಯೇಕ ಧರ್ಮವನ್ನ ಬಯಸ್ತಿರೋದು ಯಾಕೆ? ಪ್ರತ್ಯೇಕ ಧರ್ಮದ ಅವಶ್ಯಕತೆ ಲಿಂಗಾಯತ ಧರ್ಮಕ್ಕೆ ಐತಾ?
ಬಹಳ ಒಳ್ಳೆ ಪ್ರಶ್ನೆ, ಜೋರಾಗಿ ಚಪ್ಪಾಳೆ ತಟ್ಟಬೇಕಾದ ಕಾರಣ ಸಹೋದರತ್ವ ಇದ್ದ ಮೇಲೆ ಲಿಂಗಾಯತ ಧರ್ಮ ಪ್ರತ್ಯೇಕತೆ ಬೇಕಾಗಿತ್ತ. ಈ ದೇಶದೊಳಗಡೆ ಚಾತುರ್ವರ್ಣ ವ್ಯವಸ್ಥೆಯ ವೈದಿಕ ಧರ್ಮ ಇದೆ. ವೈದಿಕ ಧರ್ಮದಲ್ಲಿ ಸಮಾನತೆ ಇಲ್ಲ. ಸಮಾನತೆ ಇಲ್ಲದಿದ್ದಾಗ ಬಸವಣ್ಣನವರು ಮೇಲುವರ್ಗದ ಚಾತುರ್ವರ್ಣದಿಂದ ಭೂಸ್ವರರಿಂದ ಹುಟ್ಟಿರ್ತಕ್ಕಂಥ ವೈದಿಕರಿಗೆ ಮಾತ್ರ ಬೋಧನೆ, ಧರ್ಮ, ವಿಚಾರಧಾರೆಗಳಿತ್ತು. ಆದರೆ ಬಸವಣ್ಣನವರು ತೊಂಬತ್ತೊಂಬತ್ತು ಪರ್ಸೆಂಟು ಇಡೀ ಕೆಳವರ್ಗದ ಜನಾಂಗದವರಿಗೆ ಗುಡಿಗುಂಡಾರದೊಳಗಡೆ ಪ್ರವೇಶವಿರಲಿಲ್ಲ, ಅವರಿಗೆ ಧರ್ಮ ಇರಲಿಲ್ಲ, ದೇವರಿರಲಿಲ್ಲ, ಅವರಿಗೆ ಓದಲಿಕ್ಕೆ ಅವಕಾಶ ಇರಲಿಲ್ಲ, ಸಮಾನತೆ ಇರಲಿಲ್ಲ. ಇವೆಲ್ಲವನ್ನು ಒಳಗೊಂಡಿರ್ತಕ್ಕಂಥ ಒಂದು ಹೊಸ ಧರ್ಮವನ್ನು ಸ್ಥಾಪನೆ ಮಾಡಿ ಈ ಸಮಾಜದಲ್ಲಿ ಪ್ರತಿಯೊಬ್ಬರಿಗೂ ಹೆಣ್ಣು ಗಂಡು ಅನ್ನತಕ್ಕಂಥ ಭೇದ ಭಾವ ಇಲ್ಲದೆ ಎಲ್ಲರಿಗೂ ರುದ್ರಾಕ್ಷಿ ಧಾರಣೆ, ಲಿಂಗಧಾರಣೆ, ಸಮಾನತೆಯನ್ನು ಕೊಟ್ಟಿರುವುದಕ್ಕಾಗಿ ಈ ಸಮಾನತೆಯ ಧರ್ಮ ಜಗತ್ತಿಗೆ ಪುನರುತ್ಥಾನ ಆಗಬೇಕು, ಪ್ರತಿಯೊಬ್ಬರಿಗೂ ದೊರೆಯಬೇಕಾಗಿರುವುದರಿಂದ ಸ್ವತಂತ್ರತೆಯ ಒಂದು ಅಸ್ತಿತ್ವವನ್ನು ದೇಶದ ವ್ಯವಸ್ಥೆ ಒಳಗಡೆ ಕಾನೂನಾತ್ಮಕವಾಗಿ ಪಡೆದುಕೊಂಡಾಗ ಪ್ರತಿಯೊಬ್ಬರಿಗೂ ಧರ್ಮದ ಅವಶ್ಯಕತೆ ಸಿಗ್ತದೆ ಅನ್ನತಕ್ಕಂಥ ಉದ್ದೇಶದಿಂದ ಇದು ಸ್ವತಂತ್ರ ಧರ್ಮವಾಗಿ ಹೋರಾಟ ಆಗ್ತಾ ಇದೆ ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳಬೇಕು.
ಶರಣ.